ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದರೆ ಸರ್ಕಾರ ನಿರ್ಧಾರ ತೆಗೆದಿದೆ ಕ್ಯಾಬಿನೆಟ್ನಲ್ಲಿ.
ಹ್ಞೂ
ಐದು ವರ್ಷದಿಂದ ಏನೇನು ಸ್ಕ್ಯಾಮ್ಗಳಾಗಿರೋ ಬಗ್ಗೆ ಗಂಭೀರ ಚಿಂತನೆ ಆಗಬೇಕು ಸರ್ಕಾರ ಅಂತ.
ನೋಡಿ, ಒಂದು ನಾನು ಹೇಳ್ತೀನಿ, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಈ ಮೂಡಾದ ಹಗರಣ ಮೂಡಾದ ಹಗರಣ ಅವ್ರ ಮೈಮೇಲೆ ಬಂದ ಮೇಲೆ ಎಲ್ಲಿವರೆಗೆ ಪ್ರಾಸಿಕ್ಯೂಷನ್ಗೆ ಗವರ್ನರು ಸದ್ಯಕ್ಕೆ ಪರ್ಮಿಷನ್ ಕೊಟ್ಟರು, ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಒಂದು ಕಡೆ ಲೋಕಾಯುಕ್ತದಿಂದ ನಡೀತಿದೆ, ಮತ್ತೊಂದು ಕಡೆ ಇ ಡಿಯಿಂದ ನಡೀತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲೇ ಒಂದು ಕಡೆ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಬರ್ತದೆ ಅನ್ನುವಂಥ ಹಿನ್ನೆಲೆ ಇಟ್ಟುಕೊಂಡು, ಅದ್ರ ಜೊತೆ valmiki scam, ಕಾರ್ಪೊರೇಷನ್ scam ಇದೆಯಲ್ಲ, ಅದು ಸಹಿತ ತಲೆ ಸುತ್ತಿದೆ. ಆ ಹಿನ್ನೆಲೆಯಲ್ಲಿ ಇವತ್ತಿಲ್ಲ ನಾಳೆ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ. ಅದಕ್ಕಾಗಿ ಅದನ್ನು ಒಂದು ಡೈವರ್ಟ್ ಮಾಡಲಿಕ್ಕೆ, ಆ ಇಶ್ಯೂ ಡೈವರ್ಟ್ ಮಾಡಲಿಕ್ಕೆ ಜನಮಾನಸದಿಂದ ಮತ್ತು ಬಿ ಜೆ ಪಿಯವರು ಏನು ಇದನ್ನು ರೇಸ್ ಮಾಡಿ ರೇಕ್ ರೇಕಪ್ ಮಾಡಿದ್ದಾರೆ, ಈಗ ಬಿ ಜೆ ಪಿಯವ್ರಿಗೂ ಸ್ವಲ್ಪ ಈ ಕಾನ್ಫಿಡೆನ್ಸ್ ಕುಂದಿಸ್ಲಿಕ್ಕೆ, ಡಿಮಾರಲ್ ಮಾಡಲಿಕ್ಕೆ ಈ ರೀತಿ ಹಳೆಯ ಕೇಸ್ಗಳನ್ನೆಲ್ಲ ಅದನ್ನು ಎತ್ತಿ ಹಿಡಿದು ಇವತ್ತು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ರಿ, ಕೇಸ್ ಹಾಕ್ತೀವಿ, ಎಫ್ ಐ ಆರ್ ಮಾಡ್ತೀವಿ, ಇದೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಈಗ ಯಡಿಯೂರಪ್ಪನವ್ರ ಮೇಲೆ ಈಗ ಗವರ್ನರ್ ಕಡೆ ಮತ್ತೆ ಅಪ್ರೋಚ್ ಆಗಿದ್ದು ಅದೇ ಅದೇ ಕಾರಣ ಸಲುವಾಗಿ. ಹಂಗಾರೆ ನೀವು ನಿಮ್ಮ ಸರ್ಕಾರ ಬಂದು ಎಷ್ಟೊತ್ತು ಒಂದೂವರೆ ವರ್ಷ ಆತಲ್ರಿ, ಒಂದೂವರೆ ವರ್ಷ ಮೇಲೆ ಆಯ್ತಲ್ಲ, ಇಲ್ಲಿವರೆಗೆ ಯಾಕೆ ಸುಮ್ ಕೂತಿದ್ರಿ? ಈ muda ಹಗರಣ ಬಂದ ಕೂಡಲೇ ನೀವು ಪ್ರಾಸಿಕ್ಯೂಷನ್ ಮತ್ತೆ ಒತ್ತಾಯ ಮಾಡ್ತಾಯಿದ್ದೀರಿ. ಅಂದರೆ ಇದು ಕಾರಣ ಅಂದರೆ ಕೇವಲ ರಾಜಕೀಯ ದ್ವೇಷ ಸಾಧನೆ ಮಾಡುವಂಥದ್ದು ಮತ್ತು ಬಿ ಜೆ ಪಿ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು ಈ ಸಿದ್ದರಾಮಯ್ಯ ಸರ್ಕಾರ ಪ್ರಾರಂಭ ಮಾಡಿದೆ. ಇದು ಭಾಳ ಒಳ್ಳೆಯದಲ್ಲ ಅನ್ನುವಂಥದ್ದನ್ನ ಹೇಳ್ತೀನಿ. ಇದರಿಂದ ವ್ಯತಿರಿಕ್ತ ಪರಿಣಾಮ ನಿಮ್ಮ ಮೇಲೆ ಆಗ್ತದೆ ಹೊರತು ಬಿ ಜೆ ಪಿ ಮೇಲೆ ಆಗೋದಿಲ್ಲ ಅನ್ನುವಂಥದ್ದು ನಾನು ಹೇಳ್ತೀನಿ.
ಯತ್ನಾಳ್ ಅವರು ಬಸವಣ್ಣ ಅವ್ರ ಬಗ್ಗೆ ಭಾಳ ಹಗುರಾಗಿ ಮಾತಾಡಿದ್ದಾರೆ.
ನಾನು ಆ ಎಲ್ಲ ವಿಚಾರದ ಬಗ್ಗೆ, ಆ ಗೊಂದಲ ಬಗ್ಗೆ ನಾನು ಯಾವುದಕ್ಕೂ ಹೋಗೋದಿಲ್ಲ. ನಾನು ಬಸವಣ್ಣವ್ರ ಬಗ್ಗೆ ಎಲ್ಲರಿಗೂ ಗುರ್ತಿರುವಂಥದ್ದು, ಅದಕ್ಕಾಗಿ ಅದ್ರ ಬಗ್ಗೆ ಆ ಡಿಬೇಟ್ ಬಗ್ಗೆ ನಾನು ಹೋಗೋದೇ ಇಲ್ಲ. ಅದ್ರ ಬಗ್ಗೆ ಈಗಾಗಲೇ ಧರ್ಮ ಪೀಠಗಳು, ಮಠಾಧೀಶರು ಏನೇನು ಹೇಳಿದಾರೆ ಎಲ್ಲರಿಗೂ ಗುರ್ತಿರುವಂಥ ವಿಚಾರ.
ಸರ್, ಈಗ ಯತ್ನಾಳ್ ಅವ್ರದ್ದು ಸಭೆ ಮಾಡ್ತಾ ಇದೆ, ಬೆಳಗಾವದಲ್ಲಿ ನಡೀತಾ ಇದೆ.
ನಾನು ನಾ ಹೇಳಿದಲ್ಲ, ಆ ವಿಚಾರಗಳಾಗಿ ಇವತ್ತೇನೋ ಒಂದಿಷ್ಟು ಬಿ ಜೆ ಪಿಯಲ್ಲಿ ಗೊಂದಲ ಇದೆ. ನಮ್ಮ ವರಿಷ್ಠರು ಎಲ್ಲವನ್ನೂ ಗಮನಿಸ್ತಾ ಇದ್ದಾರೆ. ಸರಿಯಾದ ಸಂದರ್ಭದಲ್ಲಿ ಸರಿಯಾದ ಸಮಯದಲ್ಲಿ ಯೋಗ್ಯವಾದಂಥ ನಿರ್ಧಾರವನ್ನು ಕೈಗೊಂತಾರೆ.
ಸರಿ ಸರಿನಾ ಅಂತ ಪ ಒಂದು ಶಿಸ್ತಿನ ಪಕ್ಷದ
ನಾ ಈಗ ಈ ರೀತಿ ಒಂದು ರಾಜಕೀಯ ಪಕ್ಷದಲ್ಲಿ ಗೊಂದಲ ಇರಬಾರ್ದು, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅನ್ನೋದಷ್ಟೇ ನಂದು.
ಸರಿ ಹೋಗ್ತದೆ ಅನ್ನೋ ವಿಶ್ವಾಸ ನಿಮಗಿದೆ ಸರ್?
ಯಾವಾಗ ನೋಡ್ರಿ ಈ ರಾಜಕೀಯ ವ್ಯವಸ್ಥೆಯಲ್ಲಿ, ಅದರಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವುದೇ ಗೊಂದಲ ಇದ್ದರೂ ಒಂದಿಲ್ಲ ಒಂದು ಹಂತದಲ್ಲಿ ಅದು ಗೊಂದಲ ನಿವಾರಣೆ ಆಗ್ತದೆ. ಗೊಂದಲ ಎಂದೂ ಕಾಯಂ ಇರುವುದೇ ಇಲ್ಲ. ಕಾಂಗ್ರೆಸ್ಸಲ್ಲಿ ಯಾವಾಗಲೂ ಕಾಯಂ ಇದ್ದೇ ಇರ್ತೈತಿ, ಬೇರೆ ಬೇರೆ ಪಾರ್ಟಿಯಲ್ಲಿ ಕಾಯಂ ಗೊಂದಲ ಇದ್ದೇ ಇರ್ತದೆ. ಆ ಗೊಂದಲ ಇದ್ದರಿಂದ ಇವತ್ತು ಕಾಂಗ್ರೆಸ್ಸು ಅಧಿಕಾರದಿಂದ ಹಿಂದೆ ಹೋಗ್ತಾ ಇದೆ. ಭಾರತೀಯ ಜನತಾ ಪಾರ್ಟಿ ಮಹಾರಾಷ್ಟ್ರದಲ್ಲಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಜಯಗಳಿಸ್ತು, ಇವತ್ತು ಅದಕ್ಕೆ ನಮ್ಮಲ್ಲಿ ಒಗ್ಗಟ್ಟಿದ್ದೇ ಇದೆ. ಒಂದಿಷ್ಟು ಸಣ್ಣ ಪುಟ್ಟ ಗೊಂದಲ ಇರ್ತವೆ, ಅದು ಸರಿ, ಇವಾಗ ಸರಿಯಾದ ಸಂದರ್ಭದಲ್ಲಿ ಸರಿಯಾದ ನಿರ್ಧಾರ ಆಗ್ತಾವೆ.
C M O D C M O ಮೋದಿಯವರು ಮೀಟಾಗಿ ಬಂದಿದ್ದಾರೆ. ಮಹದಾಯಿ ಇಶ್ಯೂ ಇದರಿಂದ ಅಲ್ಲಿ ಡಿಕ್ಲೇ ಕ್ಲಿಯರ್ಸನ್ ಕೊಡಿ ನನಗೆ, ಅಲ್ಲಿ ಸಾಕಷ್ಟು ಇದಿದೆ ಗ್ರೀನ್ ಕಾರಿಡಾರ್ ಬಗ್ಗೆ ಸಂಬಂಧಪಟ್ಟಾಗೆ.
ಇದು ಪ್ರಶ್ನೆ. ಈಗ ನೋಡ್ರಿ, ಕೆಲವೊಂದು ರಾಜಕೀಯವಾಗಿ ಅವನ್ನ ವಿಚಾರವನ್ನು ಬಳಸ್ಕೊಳ್ಳುವಂಥದ್ದು ಚಾಲು ಮಾಡ್ತಾರೆ.
ಈಗ ಅನುದಾನ ಕೊ ಕೊಟ್ಟಿಲ್ಲ ಹಾಗೆ ಹೀಗೆ ಅಂತ ಹೇಳ್ತಾರೆ. ನಿಮಗೆ ವೇದಿಕೆ ಇದೆ ಅಲ್ರಿ, ಎಲ್ಲಿ ವೇದಿಕೆ ಇದೆ? ಆ ನೀತಿ ಆಯೋಗದಲ್ಲಿ ನೀವು ಇದೆಲ್ಲ ಮಾತಾಡ್ಬೋದು, ಅಲ್ಲಿ ಮಾತಾಡೋದಿಲ್ಲ. ಆಮೇಲೆ ಪಾರ್ಲಿಮೆಂಟ್ ಇದೆ, ಪಾರ್ಲಿಮೆಂಟ್ದಲ್ಲಿ ಡಿಬೇಟ್ ಮಾಡೋದು ಬಿಟ್ಟು ಬೆಳಗಿನ ಸಾಯಂಕಾಲ ವೆಲ್ಗೆ ಹೋಗಿ ಬಹಿಷ್ಕಾರ ಹಾಕಿ, ಅಲ್ಲಿ ನಾನು ಹೋಗ್ತೀನಿ, ಹೊಸದಾಗಿ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದೇನೆ, ಬೆಳಗ್ಗೆ ಹನ್ನೊಂದಕ್ಕೆ ಹೋಗ್ತೀನಿ, ಅರ್ಜೆಂಟ್ ಆಗ್ತದೆ, ಹನ್ನೆರಡಕ್ಕೆ ಒಂದು ತಾಸು ಹೋಗ್ತದೆ, ಹನ್ನೆರಡಕ್ಕೆ ಹೋದ ಮತ್ತು ಅರ್ಜೆಂಟ್ ಅಂದರೆ ನಾವು ಹೋಗಿ ಮಲ್ಕೋಬೇಕಲ್ಲ ಸುಮ್ಮನೆ ಮನ್ಯಾಗಲ್ಲೇ ರೂಮ್ನಾಗ ಹೋಗಿ. ಅಂದರೆ ಈ ನಮಗೂ ಡಿಬೇಟ್ ಮಾಡೋಕೆ ಬಿಡೋದಿಲ್ಲ, ನೀವು ಡಿಬೇಟ್ ಮಾಡೋದಿಲ್ಲ. ಅಲ್ಲಿ ಒಂದು ವೇದಿಕೆ ಇದೆ ಅಲ್ರಿ ಇಡೀ ದೇಶದ್ದು, ಅಲ್ಲಿ ಹಂಗಾರೆ ಅನುದಾನ ಕೊರತೆ ಆಗಿದೆ ಅಂತ ಅಲ್ಲಿ ಯಾಕೆ ನೀವು ಹೇಳೋಲ್ರಿ? ಅಲ್ಲಿ ರಾಹುಲ್ ಗಾಂಧಿ ಇದ್ದಾರೆ ಪ್ರತಿಪಕ್ಷ ನಾಯಕ, ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯಸಭಾದಾಗ ಅದಾರ, ಅಲ್ಲಿ ಯಾಕೆ ಡಿಬೇಟ್ ಮಾಡೋದಿಲ್ಲ? ಅಲ್ಲಿ ಡಿಬೇಟ್ ಮಾಡೋದಿಲ್ಲ, ಇಲ್ಲಿ ಹೊರಗಡೆ ಬಂದು ಟೀಕಾ ಮಾಡೋದು, ಇದು ಅರ್ಥನೇ ಇಲ್ಲ. ಬೇರೆ ಕ ಕೇವಲ ರಾಜಕೀಯ ಕಾರಣದ ಸಲುವಾಗಿ ಸಿದ್ದರಾಮಯ್ಯವರು ಪದೇ ಪದೇ ಮೋದಿಯವರು ಟೀಕೆ ಮಾಡೋದು ನಡೀತಾ ಇದೆ.
ಮಹಾರಾಷ್ಟ್ರ ಚುನಾವಣೆಯಲ್ಲಿ ಇ ವಿ ಎಮ್ದಲ್ಲಿ ಸಾಕಷ್ಟು ಗೋಲಮಾಲಾಗಿದೆ ಅನ್ನೋ ಬಗ್ಗೆ ಚುನಾವಣಾ ಆಯೋಗ ಜೊತೆ ಇವತ್ತು ಮೀಟಿಂಗ್ ಮಾಡ್ತಾರೆ, ಸಭೆ ಕರೆದಿದ್ದಾರೆ.
ಮಾಡಲಿ ಕರ್ದಾರ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನೋಡ್ರಿ. ಸ್ಪೆಸಿಫಿಕ್ ಆಗಿ ಏನಾದರೂ ಒಂದು ಉದಾಹರಣೆ ಸಹಿತ ಹೋಗಿ ಕೊಡ್ಬೇಕು. ಯಾವಾಗ ಇಲೆಕ್ಷನ್ ಸೋಲ್ತೀರಿ ಆವಾಗ ಇ ವಿ ಎಮ್ ಅಂತೀರಿ, ಯಾವಾಗ ಗೆಲ್ತೀರಿ ಇ ವಿ ಎಮ್ಮು ಏನು ಸಂಬಂಧ ಇಲ್ಲ. ಹಂಗೆ ಜಾರ್ಖಂಡ್ದಾಗ ಯಾಕೆ ಇ ವಿ ಎಮ್ ಪ್ರಯೋಗ ಆಗಲಿಲ್ಲ? ಹಿಂದೆ ಅಸೆಂಬ್ಲಿ ಎಲೆಕ್ಷನ್ನು Karnataka ದಾಗ ಯಾಕೆ ಇ ವಿ ಎಮ್ ಬಗ್ಗೆ ಮಾತಾಡಲಿಲ್ಲ? ಬೈ ಎಲೆಕ್ಷನ್ ಕಡೆ ಎಷ್ಟೇ ಕಡೆ ಗೆದ್ದಿರಿ ನೀವು. ಈ ಪಾರ್ಲಿಮೆಂಟ್ ಅಲ್ಲಿ ಎಲೆಕ್ಷನ್ ಆಗಿದೆ, ಅಲ್ಲಿ ಒಂದು ಬೈ ಎಲೆಕ್ಷನ್ ಆಗಿದೆ ಇಲ್ಲಿ ಮಹಾರಾಷ್ಟ್ರದಲ್ಲಿ, ಅಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ಬೈ ಎಲೆಕ್ಷನ್ ನೀವು ಗೆದ್ದಿರಿ. ಅಲ್ಲಿ ಉಳಿದ ಎಲ್ಲ ಕ್ಷೇತ್ರದಲ್ಲಿ ಬಿ ಜೆ ಪಿ ಎಮ್ ಎಲ್ಗಳು ಆರಿಸಿ ಬಂದಾರ. ಹಂಗಾರೆ ಇ ವಿ ಎಮ್ ಆಗೋದಾದ್ರೆ ಎಲ್ಲ ಕಡೆ ಆಗ್ಬೇಕಲ್ಲ ಇ ವಿ ಎಮ್ಮು. ಹೀಗಾಗಿ ಇ ವಿ ಎಮ್ ಸೋತಾಗ ಇ ವಿ ಎಮ್ ಅನ್ನೋದು, ಗೆದ್ದಾಗ ಯಾವ ಇ ವಿ ಎಮ್ ಸಂಬಂಧ ಇಲ್ಲ, ಏನಿಲ್ಲ.